ನಾವೆಲ್ಲರೂ ವಿಶ್ವ ಕುಟುಂಬದ ಸದಸ್ಯರು. ವಿಶ್ವ ಕುಟುಂಬದ ಸದಸ್ಯರಂದಾಗ ಎಲ್ಲರೂ ಜಾತಿ, ಮತ, ಭೇದ, ಮೇಲು ಕೀಳು ಎಂದು ಯಾವ ಭಾವ ತಾಳಲಾರ್ದ ಸೌಹಾರ್ದ ಭಾವದಿಂದ ಒಂದೇ ಕುಟುಂಬದ ಸದಸ್ಯರು ಅಂದ್ಬಳಿಕ ಹಾಗಿರ್ಬೇಕಾಗ್ತದೆ. ಒಂದೇ ಕುಟುಂಬದ ಸದಸ್ಯರು ಯಾವಾಗಲೂ ಯಾವ ರೀತಿ ಇರ್ತಾರೆ, ಒಂದೇ ಫ್ಯಾಮಿಲಿ ಫ್ಯಾಮಿಲಿ ಅಂಥೇಳಿ ಹಾಗೆ ಇದ್ದಾಗ ಮನುಷ್ಯ ಸಂತೋಷದಿಂದ ಇರಲಿಕ್ಕೆ ಸಾಧ್ಯ ಅದ. ಇನ್ನು ಪರಸ್ಪರರಲ್ಲಿ ಪ್ರೇಮನೇ ಇಲ್ಲ ಅಂದ ಬಳಿಕ ಏನು ಮಾಡಲಿಕ್ಕಾಗ್ತದೆ? ಪ್ರೇಮ ಯಾಕಿರೋದಿಲ್ಲ? ರಾಗ ದ್ವೇಷಗಳಿರ್ತಾವೆ ಪರಸ್ಪರಲ್ಲಿ. ಅವನು ಬೇರೆ, ನಾ ಬೇರೆ, ಆಕೆ ಬೇರೆ, ಇವು ಬೇರೆ, ಹೀಗಿರ್ತದೆ. ಎಲ್ಲರೂ ಒಂದೇ ಒಂದೇ ಸಂತಾನ, ಜಗತ್ತಿನ ಜಗನ್ಮಾತೆಯ ಸಂತಾನ ಅಂತ ಭಾವ ಬಂದಾಗ, ನಾವೆಲ್ಲರೂ ಅಣ್ಣ ತಮ್ಮರಿದ್ದಂಗೆ, ಸಹೋದರರಿದ್ದಂಗೆ ಅಂತ ಭಾವ ಬರ್ತದಲ್ಲ, ಆವಾಗ ಮನುಷ್ಯ ಶಾಂತಿಯಿಂದ ಇರ್ತಾನೆ. ಇದೆಲ್ಲ ನಾವು ಚಿಕ್ಕವರಿದ್ದಾಗ ಕೇಳಿದ್ವಿ, ರಾಗದ್ವೇಷಗಳು ಇರಬಾರ್ದು, ದೈವತ್ವ ಇರಬೇಕಾದ್ರೆ ಮನಸ್ಸು ಯಾವಾಗಲೂ ಪ್ರಫುಲ್ಲಿತ ಇರಬೇಕು, ಶಾಂತ ಇರಬೇಕು, ಯಾವ ರಾಗದ್ವೇಷಗಳು ಕಲ್ಮಶಗಳು ಇರಕೂಡ್ದು, ಆವಾಗ ಭಗವಂತ ಇರ್ತಾನೆ ಅಂತ ನಾವು ಕೇಳಿದ್ವಿ. ಆದರೆ ಹೇಗಂತ ಗೊತ್ತಾಗಿದ್ದಿಲ್ಲ ನಮಗೆ. ಹೇಗಂತ ಗೊತ್ತಾಗಿದ್ದಿಲ್ಲ. ಒಂದು ನಮಗೆ ಯಾವಾಗ ಜ್ಞಾನ ಭಗವಂತ ಅವನ ಕೃಪೆ ಮಾಡಿ ಕೊಟ್ಟಾಗ ಆವಾಗ ಆ ಬೆಳೆ ನಮಗೆ ಅನುಭವ ಬಂತು. ಅನುಭವ ಬಂದ್ಮ್ಯಾಗ ನಾನು ಒಂದು ಬರೆದಿಟ್ಟೆ, ಸುಮಾರು 60, 56 ವರ್ಷ ಕೆಳಗೆ, 50-60 ವರ್ಷ ಕೆಳಗೆ. ಏನಂತ, ಆರು ವೈರಿಗಳನಿಗೆ ಅರಿವು ತಾನಾದೊಡೆ ನರ ಹರಿ ಇರುತ್ತಲು ಸಕಲ ಚರಾಚರದೊಳಗೆ ಅಂತ. ಅಂದ್ರೇನು? ಆರು ಅಂದರೆ ಹಳೆಗನ್ನಡ. ಆರು ಯಾರು ಯಾರು ವೈರಿಗಳ ಜಗತ್ತಿನೊಳಗೆ? ಯಾರು ವೈರಿಗಳದಾರೆ? ಅರಿವಾದ್ಮ್ಯಾಗ ಮನುಷ್ಯನಿಗೆ ಬ್ರಹ್ಮಾಂಡ ತುಂಬ ನಾನೇ ಏಕಮೇವ ದ್ವಿತೀಯ ವಸ್ತು ಅಂತ ಅರಿವಾದ್ಮ್ಯಾಗ ಯಾರಿಗೆ ವೈರಿ ಮಾಡ್ಬೇಕು ನಾವು? ವೈರಿಗಳಿಲ್ಲ ಪ್ರಪಂಚದಾಗ, ನಾನೇ ನಿರ್ಮಾಣ ಮಾಡಿದ್ದು. ನಾನು ನೀನು ಭೇದ ಇಲ್ಲ ಇಲ್ಲ. ಇದು ಎದುರಿಗೆ ಬೇರೆ ಬೇರೆ ಕಾಣೋದು ನನ್ನ ಪ್ರತಿಬಿಂಬ, ಬಿಂಬ ನಾನು, ನನ್ನಿಂದ ಆಗಿದೆ. ನಾನೇ ಪ್ರತಿಯೊಂದು ಚರಾಚರ ವಸ್ತುಗಳಲ್ಲಿ ಇದ್ದೀವಿ. ನಾನು ಬೇರೆದವ್ರಿಗೆ ಬೇರೆ ಅಂತ ಪರಕೆ ಅಂತ ಭಾವಿಸ್ಲಿಕ್ಕೆ ಹೇಗೆ ಸಾಧ್ಯದ? ಎಲ್ಲರೊಳಗೂ ಇರೋನು ನಾನೇ ಅಂದ್ಬಳಿಕ ಈ ಭಾವ ಬಂದ್ಬಿಡ್ತದೆ. ಅರಿವು ತಾನಾದರೆ ನರ ಹರಿ ಇರ್ತಲ್ಲ ಸಕಲ ಚರಾಚರದೊಳಗೆ ಭಗವಂತನೇ ಇರ್ತಾನೆ. ಭಗವಂತ ಅಂದರೆ ನಾನಂದರೆ ಭಗವತ್ ಸ್ವರೂಪಿನೇ. ಪ್ರತಿಯೊಬ್ಬರು ತನ್ನ ತಾನೇ ತಾನೇ ದೇವರು. ನಾವು ಇರ್ತೀವಿ. ಅವಾಗ ಯಾರ ಬೇರೆಯವ್ರು ಇದ್ರಲ್ಲ ಪ್ರತಿರೋಧ ಮಾಡೋರು, ಅವನು ಬೇರೆ ನಾ ಬೇರೆ ಅಂತ. ಎಲ್ಲ ಕಡೆ ನಾನೇ ಇದ್ದಾಗ ನಾನೇ ಬೈದು ಬೈದು ನಾನೇ ಬೈಸ್ಕೊತೀನಿ. ಹೊಡೆದ್ರೆ ನೋವು ನನಗೇ ಬರ್ತದೆ. ಹೀಗಿರ್ತದೆ, ನೋವು ನಮಗೆ ಬರ್ತದೆ. ಅದಕ್ಕೆ ನಾವು ಅವಾಗ.